ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಹನ್ನೆರಡು ವರ್ಷ, ಕೇವಲ ಹನ್ನೆರಡು ವರ್ಷಗಳಲ್ಲಿ ಈತನ ರಾಜಕೀಯ ಜೀವನದ ಇತಿಶ್ರೀಯೇ ಆಗೋಯ್ತು. ಯಾರು ಹೀಗಾಗತ್ತೆ ಅಂತ ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಈ ದೇಶದ ರಾಜಕಾರಣದಲ್ಲಿ ಬಹಳ ದೊಡ್ಡ ಮಟ್ಟದ ಶ್ರೀಕಾರವನ್ನು ಈತ ಬರೆಯಬಲ್ಲ ಅಂತ ನನ್ನಿಂದ ಹಿಡಿದು ಎಲ್ಲರೂ ನಮ್ಮಂಥ ಜನಸಾಮಾನ್ಯರು ನಿರೀಕ್ಷೆಯನ್ನು ಮಾಡಿದ್ವಿ. ಅರವಿಂದ್ ಕೇಜ್ರಿವಾಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅರವಿಂದ್ ಕೇಜ್ರಿವಾಲ್ ಈಗ AtishiMarlena ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದಾರೆ ದೆಹಲಿಯ ಸರ್ಕಾರದಲ್ಲಿ. ಜೈಲಿನಲ್ಲಿದ್ದ ಸಂದರ್ಭದಲ್ಲೂ ಮುಖ್ಯಮಂತ್ರಿಯಾಗಿ ಮುಂದುವರೆದಂಥ ಏಕಮೇವ ರಾಜಕಾರಣಿ ಭಾರತದ ಇತಿಹಾಸದಲ್ಲಿ, ರಾಜಕಾರಣಿ ಇತಿಹಾಸದಲ್ಲಿ. ಲಾಲು ಯಾದವ್ ಈ ಕೆಲಸ ಮಾಡಿರಲಿಲ್ಲ. ಅವರ ಪತ್ನಿ ಒಳಗಡೆ ರೊಟ್ಟಿ ತಟ್ತಾ ಇದ್ರು, ರಾಬಡಿ ದೇವಿ. ನನಗೂ ರಾಜಕಾರಣಕ್ಕೆ ಏನು ಸಂಬಂಧ, ನಾನು ಬರಲ್ಲ ಅಂದರು. ಇಲ್ಲ, ಅದೆಲ್ಲ ಗೊತ್ತಿಲ್ಲ, ಹೋಗಿ ಕುತ್ಕೊಳ್ಳಿ, ನಾನು ರಾಜೀನಾಮೆ ಕೊಡ್ತೀನಿ ಅಂತ ರಾಜೀನಾಮೆ ಕೊಟ್ಟರು. ಸೊರೇನ್ ಹೋಗುವಾಗ ರಾಜ್ಯಪಾಲರ ಹತ್ರ ಹೋಗಿ ರಾಜೀನಾಮೆ ಕೊಟ್ಟು ಜೈಲಿಗೆ ಹೋದರು. ಜಯಲಲಿತಾ ರಾಜೀನಾಮೆ ಕೊಟ್ಟರು. ಅವರೆಲ್ಲ ಮಾಜಿ ಮುಖ್ಯಮಂತ್ರಿಯಾಗಿ ಜೈಲಿಗೆ ಹೋದವರು. ಸಕ್ರಿಯವಾಗಿ ಮುಖ್ಯಮಂತ್ರಿ ಹುದ್ದೆಯಲ್ಲಿದ್ದುಕೊಂಡೇ ಆರು ತಿಂಗಳ ಅವಧಿಯಲ್ಲಿ ಜೈಲಿನಲ್ಲಿದ್ದರೂ ಕೂಡ ಒಂದು ರಾಜ್ಯದ ಹಿತಾಸಕ್ತಿಯನ್ನು ಬಲಿಕೊಟ್ಟು ಮುಖ್ಯಮಂತ್ರಿಯಾಗಿ ಮುಂದುವರೆದಂಥ ಯಾವುದಾದರೂ ರಾಜಕಾರಣಿ ಭಾರತದ ಇತಿಹಾಸದಲ್ಲಿದ್ದರೆ ಅದು ಕೇವಲ ಮತ್ತು ಕೇವಲ ಅರವಿಂದ್ ಕೇಜ್ರಿವಾಲ್ ಮಾತ್ರ. ಒಂದು ಮಾಸ್ಟರ್ ಕಾರ್ಡ್ ಹಾಕಿದೆ ನಾನು, ಇದೊಂದು ಮಾಸ್ಟರ್ ಸ್ಟ್ರೋಕ್ ನಂದು ಅಂತ ಅತಿಶಿ ಮರ್ಲೆನಾನ ಇವತ್ತು ಮಾರ್ಕೆಟಲ್ಲಿ ಬಿಟ್ಟಿರೋದಾತ. ಚುನಾವಣೆ ಹತ್ರ ಬರ್ತಾ ಇದೆ, ಇನ್ನು ನಾಲ್ಕೈದು ತಿಂಗಳು. ಒಬ್ಬ ಮಹಿಳಾ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದೇವೆ ನಾವು, ಹೇಗೆ ಅವಕಾಶ ಕೊಟ್ಟಿದ್ದೇವೆ ಅಂತ ಭಾಷಣ ಮಾಡೋದು. ಹಾಗೆ ನೋಡಿದರೆ ದಿಲ್ಲಿ ಇತಿಹಾಸದಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ SushmaSwaraj ಮುಖ್ಯಮಂತ್ರಿಯಾಗಿದ್ದರು. ಅವ್ರು ಬಿಟ್ಬಿಡಿ, ಕಾಂಗ್ರೆಸ್ನಲ್ಲೇ ನೋಡಿ ಮೂರು ಅವಧಿಗೆ SheilaDixit ಅವರು ಮುಖ್ಯಮಂತ್ರಿ ಆಗಿದ್ದರು. ಕಾಂಗ್ರೆಸ್ನಿಂದ SheilaDixit ಮೂರು ಅವಧಿಗೆ ಮುಖ್ಯಮಂತ್ರಿ. ಹೀಗಾಗಿ ಮಹಿಳೆ ದಿಲ್ಲಿಯಲ್ಲಿ ಮುಖ್ಯಮಂತ್ರಿ ಆಗೋದು ದೊಡ್ಡ ದೊಡ್ಡ ಏನು ಸಾಧನೆ ಅಂತ ನೀವೆಲ್ಲೂ ಅದನ್ನು ಬಿಂಬಿಸಲಿಕ್ಕೆ ಸಾಧ್ಯ ಆಗಲಾರದಂಥದ್ದು. ಆದರೆ ಅರವಿಂದ್ ಕೇಜ್ರಿವಾಲ್ ಯಾವ ರೀತಿ ಭ್ರಮಿತರಾಗಿದ್ದಾರೆ ಅಂದರೆ, ತಾನು ಮಾಸ್ಟರ್ ಸ್ಟ್ರೋಕ್ ಹೊಡೆದಿದ್ದೇನೆ, ರಾಜಕಾರಣದಲ್ಲಿ ಇನ್ನಿಲ್ಲದ ಹಾಗೆ ಹೊಸದೊಂದು ಅಧ್ಯಾಯವನ್ನು ಬರಿತೀನಿ ಅನ್ನುವ ನಿಟ್ಟಿನಲ್ಲಿ ಆ ರೀತಿಯಲ್ಲಿ ಮೂರು ದಿನಗಳಿಂದ ಈಚೆಗೆ ಅವರು ಸುದ್ದಿಯಲ್ಲಿ ಇರೋದು. ಮೊದಲನೇದಾಗಿ ಅರವಿಂದ್ ಕೇಜ್ರಿವಾಲ್ ರಾಜೀನಾಮೆ ಕೊಡ್ತಾರಂತೆ, ರಾಜೀನಾಮೆ ಕೊಡ್ತಾರಂತೆ, ರಾಜೀನಾಮೆ ಕೊಡ್ತಾರಂತೆ. ಎಲ್ಲ ಕಡೆ ಹೆಡ್ಲೈನು, ಸೋಷಿಯಲ್ ಮೀಡಿಯಾ ನೋಡಿ, ನ್ಯೂಸ್ ಚಾನಲ್ಗಳು ನೋಡಿ, ಪತ್ರಿಕೆಗಳು ನೋಡಿ. ಜೈಲಿಗೆ ಹೋಗಿ ಬಂದ ಮನುಷ್ಯ ರೀ ಆತ, ರಾಜೀನಾಮೆ ಕೊಡೋದು ಯಾವ ದೊಡ್ಡದ ವಿಷಯ?
ಆತ ರಾಜೀನಾಮೆ ಕೊಡ್ತಾ ಇರೋದ್ರ ಬಗ್ಗೆ ಅಚ್ಚರಿ ಯಾಕಪ್ಪ ಅಂತಂದ್ರೆ, ಜೈಲಿನಲ್ಲಿದ್ದಾಗಲೇ ರಾಜೀನಾಮೆ ಕೊಡಲಿಲ್ಲ, ಈಗ ಯಾಕೆ ಕೊಡ್ತಾ ಇದ್ದಾರೆ ಅಂತ ಪ್ರಶ್ನೆ ಅಷ್ಟೇ. ಈತ ನೈತಿಕತೆ ಬಗ್ಗೆ ಮಾತಾಡ್ತಾ ಇದ್ದಂಥ ಮನುಷ್ಯ, ಪ್ರಾಮಾಣಿಕತೆ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಇದ್ದಂಥ ಮನುಷ್ಯ, ಭ್ರಷ್ಟಾಚಾರ ರಹಿತ ಸಮಾಜದ ಬಗ್ಗೆ ಮಾತಾಡ್ತಾ ಇದ್ದಂಥ ಮನುಷ್ಯ, ಆ ರೀತಿ ಭಾಷಣಗಳನ್ನು ಮಾಡಿಕೊಂಡು ಪ್ರತಿಭಟನೆಯನ್ನು ಮಾಡ್ಕೊಂಡಿದ್ದಂಥ ಮನುಷ್ಯ ಜೈಲು ಒಳಗೆ ಜ ಅಂದ ತಕ್ಷಣ ರಾಜೀನಾಮೆ ಕೊಡ್ತೇನಂತ ಎಲ್ಲರೂ ನಿರೀಕ್ಷೆ ಮಾಡಿದ್ರು. ಗಿಮಿಕ್ಕಿಗಾದ್ರೂ ಕೊಡ್ತಾರೆ ಅಂತ ಮನಸ್ಸಿಲ್ಲದೆ ಇರ್ಬೋದು. ಕೆಲವೊಂದ್ಸಲ ಏನಾಗತ್ತೆ, ಭಾಷಣ ಮಾಡೋದು ಬೇರೆ, ಜೀವನ ಬೇರೆ ಆಗತ್ತೆ. ಹುದ್ದೆಯ ಬಗ್ಗೆ ಮಮಕಾರ ಬಂದ್ಬಿಟ್ಟಿರತ್ತೆ. ಭಾಷಣ ಮಾಡೋವಾಗ ಏನು ಬೇಕಾದ್ರೂ ಭಾಷಣ ಮಾಡಿಬಿಡೋದು. ನಮ್ಮಲ್ಲಿ ಒಂದು ಮಾತಿದೆ, ಆಚಾರ ಹೇಳೋದು ಬದನೆಕಾಯಿ ತಿನ್ನೋದು ಅಂತ. ಬದನೆಕಾಯಿ ತಿನ್ನಬೇಡ ಅಂತ ಉಪನ್ಯಾಸ ಮಾಡೋದು, ಮನೆಗೆ ಹೋದರೆ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ರೊಟ್ಟಿ ಹಾಕೊಂಡು ಹೊಡೆಯೋದು. ಹಾಗೆ ಆ ರೀತಿ ಅರವಿಂದ್ ಕೇಜ್ರಿವಾಲ್ಗೆ ನೈತಿಕತೆಯ ಭಾಷಣ ಮಾಡೋದು, ಆದರೆ ಸ್ಥಾನದ ಬಗ್ಗೆ ಒಂದು ಮಮಕಾರ. ಹೀಗಿರುವಾಗ ಆತ ರಾಜೀನಾಮೆ ಕೊಡ್ತಾನೆ ಅಂದ್ಕೊಂಡಿದ್ರೆ ರಾಜೀನಾಮೆ ಕೊಡೋದಿಲ್ಲ. ಯಾವಾಗ ಜೈಲಿನಿಂದ ಹೊರಗೆ ಬಂದ ಮೇಲೂ ಮುಖ್ಯಮಂತ್ರಿಯಾಗಿ ಮುಂದುವರಿತಾನೆ ಇನ್ನೊಂದು ನಾಲ್ಕೈದು ತಿಂಗಳು ಅಂದ್ಕೊಂಡಿದ್ವಿ. ಆ ಸಂದರ್ಭದಲ್ಲಿ ಈತ ರಾಜೀನಾಮೆ ಕೊಟ್ಟಾಗ ಎಲ್ಲರೂ ಹುಬ್ಬೇರಿಸ್ತಾರೆ, ನಿಬ್ಬೆರಗಾಗ್ತಾರೆ, ಅಚ್ಚರಿ ಪಡ್ತಾರೆ, ಏನಪ್ಪ ಇದ್ದಕ್ಕಿದ್ದಂಗೆ ರಾಜೀನಾಮೆ ಕೊಟ್ಬಿಟ್ರಲ್ಲ ಅಂತ. ಹಾಗಂತ ಈತನ ಸರ್ಕಾರದ ಆಡಳಿತ ವಿರೋಧಿ ಅಲೆ ಏನಿದೆಯಲ್ಲ ಅದೇನಾದರೂ ಹೊರಟು ಹೋಯ್ತಾ? ಅತಿ ಹೆಚ್ಚು ಸುದ್ದಿಗೆ ಗ್ರಾಸಾದ ವ್ಯಕ್ತಿಗಳು ಯಾರಾದರೂ ಇದ್ದರೆ ಈ ಒಂದು ಒಂದೂವರೆ ವರ್ಷದಲ್ಲಿ ದಿಲ್ಲಿಯಲ್ಲಿ ಅದು ಅತಿಶಿ ಮರ್ಲೆನಾ. ಅತಿಶಿ ಮರ್ಲೆನಾ ಉಪವಾಸ ಸತ್ಯಾಗ್ರಹ ಕೂತ್ಕೋತಾರೆ. ಉಪವಾಸ ಸತ್ಯಾಗ್ರಹ ಕೂತ ಸಂದರ್ಭದಲ್ಲಿ ಇನ್ನಿಲ್ಲದ ಹಾಗೆ ಗಲಾಟೆ ಮಾಡ್ತಾರೆ, ರಚ್ಚೆ ಹಿಡಿತಾರೆ, ಡಾಕ್ಟರ್ ಕರೆಸ್ತಾರೆ, ನಿನಗೆ ನೀನು ಹೆಲ್ತ್ ಡಿಟೇರಿಯರೇಟ್ ಆಗ್ತಾ ಇದೆ, ಮನೆಗೆ ಹೋಗಿ ಊಟ ಮಾಡು ಅಂತ ಹೇಳಿದರು ಅಂತ ಹೇಳ್ತಾರೆ. ಆಮರಣಾಂತ ಉಪವಾಸ ಅಂತ ಹೇಳ್ತಾರೆ. ನನ್ನನ್ನು ಜೈಲಿಗೆ ಕಳಿಸ್ತಾ ಇದ್ದಾರೆ, ನನ್ನ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ ಅಂತ ಹೇಳ್ತಾರೆ. ಅರವಿಂದ್ ಕೇಜ್ರಿವಾಲ್ದು ಶುಗರ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ, ಕೇರ್ ಮಾಡ್ತಾ ಇಲ್ಲ ಸರ್ಕಾರ ಅಂತ ಜೈಲಿನವರು ಅಂತ ಅದನ್ನು ಹೇಳ್ತಾರೆ. ಅಂದರೆ ಪ್ರತಿ ದಿವಸ ಸುದ್ದಿಯಲ್ಲಿದ್ದಾಗ ಒಬ್ಬ ಮನುಷ್ಯನಿಗೆ ಅದ್ರ ಬಗ್ಗೆ ಅವರ್ಷನ್ ಬಂದ್ಬಿಡುತ್ತೆ. ಬೆಳಗ್ಗೆ ಎದ್ರೆ ಇವರೇ ನಿಮಗೆ ಚಾನಲಲ್ಲಿ ಮಾತಾಡ್ತಾ ಇದ್ದಾರೆ ಅಂತಂದಾಗ, ಬೆಳಗ್ಗೆ ಎದ್ರೆ ಹೆಡ್ಲೈನ್ಗಳು ಇವರೇ ಇದ್ದಾಗ ಅಯ್ಯೋ ಇವ್ರದ್ದು ಸಾಕಾಗೋಯ್ತಪ್ಪ, ತಲೆನೋವು ಇವ್ರದ್ದು ಅನ್ನೋ ರೀತಿ ಆಗ್ಬಿಡುತ್ತೆ. ಹಾಗೆ ನಿರಂತರವಾಗಿ ಸುದ್ದಿಗೆ ಗ್ರಾಸ ಆಗುವ ಮೂಲಕ ಫೇಡ್ ಔಟ್ ಆದಂಥವ್ರು ಯಾರಾದರೂ ಇದ್ರೆ, ಓವರ್ ಎಕ್ಸ್ಪೋಸ್ಡ್ ಅಂತ ಯಾರಾದರೂ ಇದ್ರೆ ಅದು ಅತಿಶಿ ಮರ್ಲೇನಾ. ಇಬ್ಬರು ಇದ್ದಾರೆ, ಅದರಲ್ಲಿ ಇವತ್ತು ಲೆಕ್ಕಕ್ಕೆ ಬರ್ತಾ ಇರೋದು ಅತಿಶಿ ಮರ್ಲೇನಾ. ಯಾಕಂದ್ರೆ ಅವ್ರಿಗೆ ಆ ಸ್ಥಾನವನ್ನು ಕೊಡಲಿದೆ. ಸಂಜಯ್ ಸಿಂಗ್ ಕೂಡ ಅದನ್ನೇ ಮಾಡಿದ್ದು, ರಾಘವ್ ಚಡ್ಡಾನು ಆ ಕೆಲಸ ಮಾಡಲಿಲ್ಲ, ಬೇರೆ ಯಾರು ಈ ರೀತಿಯಾದಂಥ ಪ್ರಚಾರವನ್ನು ಪಡೆಯಲುವಂಥ ಕೆಲಸವನ್ನು ಮಾಡಲಿಲ್ಲ. ತನ್ನನ್ನು ತಾನು ಅತಿ ಹೆಚ್ಚು ಬಿಂಬಿಸಿಕೊಂಡಂಥವ್ರು ಯಾರಾದರೂ ಇದ್ರೆ ಆತ ಅತಿಶಿ ಮರ್ಲೇನಾ. ಈಗ ಹಾಗಾದ್ರೆ ಅತಿಶಿ ಮರ್ಲೇನ ಯಾಕೆ ಈ ಸ್ಥಾನ ಕೊಟ್ರ ಅಂತ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳ್ಬಿಟ್ಟಿದ್ದೀನಿ. ಇದೊಂದು ಅಡ್ಜಸ್ಟ್ಮೆಂಟು, ಈ ಅವಧಿಗೆ ಮಾತ್ರ ನೀನು ಮುಖ್ಯಮಂತ್ರಿ ಆಗಿರಬೇಕು, ನಾನು ಕೆಳಗಿಳಿ ಅಂದ ತಕ್ಷಣ ಕೆಳಗಿಳಿಬೇಕು ಇನ್ನು ನಾಲ್ಕು ತಿಂಗಳಿಗೆ, ಆ ಲೆಕ್ಕಾಚಾರದಲ್ಲಿ ಆಗಿರೋದು. ಇದು ಯಾರು ಬೇಕಾದರೂ ಇದಕ್ಕೆ ರಾಜಕೀಯ ಜ್ಞಾನ ಬೇಕಾಗಿಲ್ಲ, ಅಥವಾ ಭಾಳ ದೊಡ್ಡ ಪಂಡಿತರಾಗಬೇಕಾಗಿಲ್ಲ, ವಿಶ್ಲೇಷಕನಾಗಬೇಕಾಗಿಲ್ಲ. ಜನಸಾಮಾನ್ಯರಲ್ಲಿ ಜನಸಾಮಾನ್ಯ ಕೂಡ ದಿಲ್ಲಿಯಲ್ಲಿ ಕರೋಲ್ ಬಾಗ್ನಲ್ಲಿರುವಂಥ ಗಾಡಿ ದುಡ್ಕೊಂಡು ಹೋಗೋ ಮನುಷ್ಯನ ಕೇಳಿದ್ರು ಆತ ಅದನ್ನೇ ಹೇಳ್ತಾನೆ. ಅಷ್ಟು ಸ್ಪಷ್ಟವಾಗಿ ಜನರಿಗೆ ಇವ್ರದ ಇವರ ಲೆಕ್ಕಾಚಾರಗಳು ಗೊತ್ತಿದ್ದಾವೆ. ಅರವಿಂದ್ ಕೇಜ್ರಿವಾಲ್ ಅನ್ಕೊಂಡಿರ್ಬೋದು ನಾನು ಭಾರಿ ಮಾಸ್ಟರ್ ಸ್ಟ್ರೋಕ್ ಹೊಡೆದಿದ್ದೀನಿ, ತಂಗೇನಿರೋದಿಲ್ಲ ಅದು. ಇನ್ನು ಅರವಿಂದ್ ಕೇಜ್ರಿವಾಲ್ ವಿಷಯಕ್ಕೆ ಬರೋಣ. ಅರವಿಂದ್ ಕೇಜ್ರಿವಾಲ್ ಹಾಗಾದರೆ ಯಾಕೆ ಫೇಡ್ ಔಟ್ ಆಗ್ತಾರೆ ಮುಂದೆ ಚುನಾವಣೆಯಲ್ಲಿ, ದುರ್ದೇಶ ಯಾಕೆ ಇವ್ರಿಗೆ ಅಂತ ಎರಡು ಸಾವಿರದ ಹನ್ನೆರಡರಿಂದ ನೋಡ್ತಾ ಬರ್ಬೇಕು ನೀವು. ಮೊದಲು ಅವರು ಕಾಂಗ್ರೆಸ್ ವಿರುದ್ಧ ಹೋರಾಟವನ್ನು ಶುರು ಮಾಡ್ತಾರೆ. ಕೇಂದ್ರಾಡಳಿತ ಪ್ರದೇಶದ ರೀತಿಯ ಅರೆಶಾಸಿತ ಸರ್ಕಾರ ಏನಿದೆ, ರಾಜ್ಯ ಏನಿದೆ, ಅದರ ಮುಖ್ಯಮಂತ್ರಿ ಆದಂಥ ವ್ಯಕ್ತಿ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಹೆಸರಾಗ್ಬಿಡ್ತಾರೆ. ಅವರ ಮಾತುಗಳು, ಅವರು ಕ ಕ ತೋರಿಸ್ತಾ ಇದ್ದಂಥ ಕನಸುಗಳು ಅವೆಲ್ಲ ಎಂಥವರನ್ನು ಮಸ್ಪರೈಸ್ ಮಾಡುವ ರೀತಿಯಲ್ಲಿರ್ತವೆ. ಆದರೆ ಕೈ ಜೋಡಿಸಿದ್ದು ಯಾರ ಜೊತೆ? ಯಾವಾಗ ಬಹುಮತ ಬರೋದಿಲ್ವೋ ಇವರು ಪಕ್ಷಕ್ಕೆ ಎರಡು ಸಾವಿರದ ಹನ್ನೆ ಹದಿಮೂರರಲ್ಲಿ, ಆವಾಗ ಬಂದು ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ಬಿಡ್ತಾರೆ. ಯಾವ SheilaDixit ಫೈಲ್ ಹಿಡ್ಕೊಂಡು ಓಡಾಡ್ತಾ ಇದ್ರು ಅವ್ರು ಜೈಲಿಗೆ ಹಾಕ್ಬಿಡ್ತೀನಿ ಬಂದು ಎಂಟು ದಿವಸ ಒಳಗು ಅಂತ ಇದ್ರು, ಅವ್ರ ಜೊತೆ ಒಡಂಬಡಿಕೆ ಮಾಡ್ಕೋತಾರೆ. ಆದರೂ ಜನ ಇವ್ರನ್ನ ಕೈ ಬಿಡೋದಿಲ್ಲ. ಮುಂದೆ ಎರಡು ಸಾವಿರದ ಹದಿನೈದರಲ್ಲಿ ಮತ್ತೆ ಚುನಾವಣೆ ಆಗತ್ತೆ, ಇನ್ನಿಲ್ಲದ ಹಾಗೆ ಯಶಸ್ಸು ಸಿಕ್ಬಿಡ್ತು, ಅರವತ್ತೇಳು ಸ್ಥಾನ. ಅದಾದ ಮೇಲೆ ಮತ್ತೆ ಚುನಾವಣೆ ಎರಡು ಸಾವಿರದ ಇಪ್ಪತ್ತರಲ್ಲಿ, ಆವಾಗೂ ಅರವತ್ತೆರಡು ಸ್ಥಾನ. ಇವರೊಂದು ಹೊಸ ಶಕೆಯನ್ನು ಶುರು ಮಾಡ್ತಾರೆ. ಏನು? ಬಿಟ್ಟಿ ಭಾಗ್ಯ ಕೊಡುವಂಥ ಶಕೆ. ಅದು ತಮಿಳುನಾಡಿನಲ್ಲಿರುತ್ತೆ, ಬೇರೆ ಕಡೆ ಈ ಮಟ್ಟದಲ್ಲಿರೋದಿಲ್ಲ. ಎಲ್ಲವನ್ನೂ ಉಚಿತ ಅಂತ ಹೇಳ್ತಾರೆ ಇವರು. ಮನುಷ್ಯನಿಗಿರುವಂಥ ಮೂಲಭೂತ ಸೌಕರ್ಯಗಳು ಯಾವಿದಾವೆ? ನೀರು, ಕರೆಂಟು, ಬಸ್ಸು, ಶಾಲೆಗಳು, ಆರೋ ಆರೋಗ್ಯ, ನೀವೇನು ಕೇಳ್ತೀರಿ ಎಲ್ಲ ಫ್ರೀ. ಆ ರೀತಿಯಾದಂಥ ಸ್ಕೀಮ್ಗಳನ್ನು ಅನೌನ್ಸ್ ಮಾಡಿದ ಕೂಡಲೇ ದಿಲ್ಲಿ ಜನರಿಗೆ ತಲೆ ಕೆಟ್ಟು ಬಿಡ್ತೀವಿ, ಏನಯ್ಯ ಎಲ್ಲ ಉಚಿತ ಆಗ್ಬಿಟ್ರೆ ಹಂಗಾರೆ ಫುಲ್ ಸೇವಿಂಗ್ಸ್ ಅಲ್ವಾ, ತನಗೆ ಮತ ಹಾಕ್ಬಿಡ್ತಾರೆ, ಎರಡೆರಡು ಸಲ ಗೆದ್ಬಿಡ್ತಾರೆ. ಅದಾದ ಮೇಲೆ ಶುರು ಆಗುತ್ತೆ ನೋಡಿ. ಅದಾದ ಮೇಲೆ ಈ ಮನುಷ್ಯನ ಆಟ ಆಟೋಪ, ಈ ಮನುಷ್ಯನ ರಾಜಕೀಯ ನಡೆ, ಈತನ ಮಾತುಗಳು, ಈತನ ಒಟ್ಟು ಅಭಿವೃದ್ಧಿಯ ಬಗ್ಗೆ ಈತನಿಗಿರುವಂಥ ಅವಜ್ಞೆ, ಇವೆಲ್ಲ ಜನರಿಗೆ ಈತ ರಾಜಕಾರಣಿ ಅಲ್ಲ, ಈತ ನಮ್ಮನ್ನು ಬಳಸ್ಕೋತಾ ಇದ್ದಾನೆ, ಈತ ರಾಜಕಾರಣಕ್ಕಾಗಿ ರಾಜಕಾರಣವನ್ನು ಮಾಡ್ತಾ ಇದ್ದಾನೆ, ದಿಲ್ಲಿಯ ಅಭಿವೃದ್ಧಿಗಾಗಿ ಮಾಡ್ತಾ ಇಲ್ಲ ಅನ್ನೋದು ಜನರಿಗೆ ದಿಲ್ಲಿಯಲ್ಲಿ ಸ್ಪಷ್ಟವಾಗಿ ಹೋಗ್ಬಿಡುತ್ತೆ. ಈತ ಜೈಲಿಗೆ ಹೋದ ಸಂದರ್ಭದಲ್ಲಿ ಒಂದು ಭಾಳ ದೊಡ್ಡ ಭ್ರಮೆಯಲ್ಲಿರ್ತಾರೆ ಅರವಿಂದ್ ಕೇಜ್ರಿವಾಲ್. ಏನಂತ, ಯಾವಾಗ ಇವ್ರನ್ನ ಇಪ್ಪತ್ತೊಂದು ದಿವಸ ಬಿಡುಗಡೆ ಮಾಡ್ತಾರಲ್ಲ ಆ ಸಂದರ್ಭದಲ್ಲಿ ನಾನು ಸ್ವೀಪ್ ಮಾಡಿಬಿಡ್ತೇನೆ ಈ ಸಲ ಲೋಕಸಭಾ ಚುನಾವಣೆಯಲ್ಲಿ. ಏಕೆಂದರೆ ಮೊದಲನೇದಾಗಿ NarendraModi ಮೂರನೇ ಬಾರಿ ಪ್ರ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು. ಜನರಿಗೆ ಎಂಥ ಅಧಿಕಾರ ಇದ್ರೂ ಹತ್ತು ವರ್ಷ ಆದ ಕೂಡಲೇ ನಾವು ಹೇಳಿದ್ದನ್ನೆಲ್ಲ ಮಾಡಿಲ್ಲ ಅನ್ನುವಂಥ ಒಂದು ಅಸಮಾಧಾನ ಇದ್ದೇ ಇರುತ್ತೆ. ಎಂಥ ಪ್ರಧಾನಮಂತ್ರಿ ಇದ್ರು ದೇವರೇ ಬಂದು ಇಲ್ಲಿ ಕ್ಯಾಂಡಿಡೇಟ್ ಆಗಿ ನಿಂತರೂ ತಥಾಸ್ತು ಅಂತ ಎಲ್ಲದಕ್ಕೆ ಹೇಳಲಿಕ್ಕೆ ಆಗಿರೋದಿಲ್ಲ. ಅದರಿಂದ ಆತನೂ ಸೋಲುವಂಥ ಪರಿಸ್ಥಿತಿ ಬರ್ತದೆ. ಸ್ವಲ್ಪ ಅತಿಶಯೋಕ್ತಿ ಉತ್ಪ್ರೇಕ್ಷೆ ಹೇಳಿರ್ಬೋದು, ನಾನು ಸುಮ್ಮನೆ ಇದನ್ನು ಬಳಸ್ಕೊಳ್ಳಿಕ್ಕೆ ಹೇಳಿರುವಂಥದ್ದು ಇಲ್ಲಿ.
ಹಾಗಿರುವಾಗ NarendraModiಗೆ ಆ ಮಟ್ಟಿನ ಈ ಬಾರಿ ಪ್ರಚಂಡ ಬಹುಮತ ಬರಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆತ ಎನ್ಕ್ಯಾಶ್ ಮಾಡುವ ಪ್ರಯತ್ನ ಮಾಡ್ತಾರೆ. ಆತ ಎರಡು ಮಾಡ್ತಾರೆ, ಒಂದು ಅನುಕಂಪದ ರಾಜಕಾರಣ, ಇನ್ನೊಂದು ಬಿಟ್ಟಿ ಭಾಗ್ಯ. ಎರಡು ಕಾರ್ಡ್ಗಳನ್ನು ಪ್ಲೇ ಮಾಡೋದು ಚುನಾವಣೆಯಲ್ಲಿ ಯಾವಾಗಲೂ ಅವರು. ಈ ಬಾರಿ ಭಾಳ ದೊಡ್ಡ ಮಟ್ಟದ ಅವಕಾಶ ಅವರು ಸಿಕ್ಕಿರುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಿಂದ ಈಚೆಗೆ ನಿರಂತರವಾಗಿ ದಿಲ್ಲಿಯಲ್ಲಿ ಸುದ್ದಿರುವಂಥ ಯಾರಾದರೂ ವ್ಯಕ್ತಿ ಇದ್ದರೆ ಅದು ಅರವಿಂದ್ ಕೇಜ್ರಿವಾಲ್. ಯಾಕಂದ್ರೆ ದಿಲ್ಲಿ ಲಿಕ್ಕರ್ ಹಗರಣ ಆ ಮಟ್ಟಿಗೆ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗುತ್ತೆ. ಇವತ್ತು ನಾವು ಕೂಡ ಇಲ್ಲಿ ಕರ್ನಾಟಕದಲ್ಲಿ ಇಷ್ಟೆಲ್ಲ ವಿಡಿಯೋಗಳನ್ನು ಮಾಡ್ತಾ ಇದೀವಿ ಅಂದರೆ ಇದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರೋ ವಿಚಾರ ಆಗಿರೋದ್ರಿಂದ, ಇಲ್ಲರ ಕ ದಿಲ್ಲಿ ಅನ್ನುವಂಥ ಒಂದು ನಗರ ಪಾಲಿಕೆ ಸೈಜಿನ ಒಂದು ಸರ್ಕಾರಕ್ಕೆ ಇಷ್ಟು ಪ್ರಚಾರ ಕೊಡಬೇಕಾದ ಅಗತ್ಯ ಇಲ್ಲ. ಆದರೆ ದೇಶದ ರಾಜಕಾರಣದ ದಿಕ್ಸೂಚಿ ಯಾವ ಕಡೆ ಹೋಗ್ತಾ ಇದೆ ಅನ್ನೋದಕ್ಕೆ ಇದನ್ನೆಲ್ಲ ಮಾತಾಡ್ತಾ ಇರೋದು. ಆದರೆ ಈ ಬಾರಿಯೂ ಅವರಿಗೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಸೊನ್ನೆ ಲಭ್ಯ ಆಗತ್ತೆ, ಶೂನ್ಯ ಸಂಪಾದನೆ. ಪಂಜಾಬ್ದಲ್ಲಿ ನಾಲ್ಕೇ ನಾಲ್ಕು ಸ್ಥಾನಗಳು. ಇವರು ಗುಜರಾತ್ನಲ್ಲಿ ವಿಧಾನಸಭಾ ಚುನಾವಣೆಗೆ ನಿಂತಾಗ ಎಲ್ಲರಿಗಿಂತ ಮುಂಚೆ ಪ್ರಚಾರ ಶುರು ಮಾಡಿದ್ದು ವರ್ಷಗಟ್ಟಲೆ ಮುಂಚೆ. I B report ತೋರಿಸ್ತಾರೆ, ನಮ್ಮದೇ ಸರ್ಕಾರ ರಚನೆ ಮಾಡ್ತಾ ಇದ್ದೀವಿ ನೋಡಿ ಇಲ್ಲಿ ಅಂತ, ಗೂಢಚರ್ಯ ವರದಿ ಬಂದಿದೆ ನನಗೆ, ನಮ್ಮದೇ ಸರ್ಕಾರ ಅಂತ ಗುಜರಾತಲ್ಲಿ ಹೇಳ್ತಾರೆ. ಏಳೇ ಏಳು ಸ್ಥಾನಗಳು. ಗೋವಾಕ್ಕೆ ಇನ್ನಿಲ್ಲದ ಹಾಗೆ ದುಡ್ಡನ್ನು ಪಂಪ್ ಮಾಡ್ತಾರೆ, ಎರಡೇ ಎರಡು ಸ್ಥಾನಗಳು. ಇಡೀ ದೇಶದಲ್ಲಿ ಎಲ್ಲಿಯೂ ಇವರ ಅಲೆ ಇರೋದಿಲ್ಲ, ಎಲ್ಲಿಯೂ ಜನರನ್ನು ಇವರನ್ನು ಇವರನ್ನು ಜನ ನಂಬೋದಿಲ್ಲ. ಹಾಗಿರುವಾಗ ಒಬ್ಬ ನನ್ನ ನಾನು ರಾಷ್ಟ್ರೀಯ ನಾಯಕ, ನನ್ನನ್ನು ತುಳಿಯಲಿಕ್ಕೆ NarendraModi, AmitShah ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳೋ ಪ್ರಯತ್ನ ಮಾಡ್ತಾರೆ. ಅದು ಈಗ ವಾಶೌಟ್ ಆಗಿರುವ ಸಂದರ್ಭ. ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ನಡೆಯುವ ಚುನಾವಣೆ ಇದೆಯಲ್ಲ, ದಿಲ್ಲಿ ಚುನಾವಣೆ, ಅದು ಅರವಿಂದ್ ಕೇಜ್ರಿವಾಲ್ ಅವರ ರಾಜಕೀಯ ಜೀವನದ ಕಟ್ಟ ಕಡೆಯ ಚುನಾವಣೆ ಆಗಲಿದೆ. ಅಂದರೆ ಅದರ ಮುಂದೆ ಅವರು ಚುನಾವಣಾ ಕಣದಲ್ಲಿ ಇರಲ್ಲ ಅಂತಲ್ಲ, ಆ ಮಟ್ಟಿನ ಯಶಸ್ಸನ್ನು ಅವರು ಪಡೆಯಲಿಕ್ಕೆ ಸಾಧ್ಯವೇ ಇರಲಾರ್ದಂಥ ಚುನಾವಣೆ ಅಂತ. ಈ ದೇಶದ ಜನಕ್ಕೆ ನಾಟಕ ಗೊತ್ತಾಗುತ್ತೆ, ಈ ದೇಶದ ಜನರಿಗೆ ಕುತಂತ್ರ ಗೊತ್ತಾಗುತ್ತೆ, ಈ ದೇಶದ ಜನರಿಗೆ ಯಾರು ನಮ್ಮ ಪರವಾಗಿದ್ದಾರೆ ಅಂತ ಗೊತ್ತಾಗುತ್ತೆ. ಸ್ವಲ್ಪ ಸಮಯ ಹಿಡಿಯುತ್ತೆ. ಆ ಸಮಯ ಹಿಡಿಲಿಕ್ಕೆ ಹನ್ನೆರಡು ವರ್ಷ ಹಿಡಿತು ದಿಲ್ಲಿಯಲ್ಲಿ. ಈ ಬಾರಿ ಅಂಥದ್ದೊಂದು ಫಲಿತಾಂಶ ಬರುವ ನಿರೀಕ್ಷೆ ಇದೆ. ಏನಾಗತ್ತೆ ನಾವು ನೀವು ಕೂತು ಮತ್ತೆ ಇದೇ ರೀತಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ದಯವಿಟ್ಟು ನಮ್ಮ ಚಾನಲ್ ಕೈ ಹಿಡಿಯಬೇಕು. ನಮಸ್ಕಾರ.